ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಹಾಸನ ಜಿಲ್ಲೆಯ ಬಿಕ್ಕುಡು ಗ್ರಾಮದಲ್ಲಿ ಈಗ ಆಲ್ರೆಡಿ ಗಜಪಡೆ ಬೀಡುಬಿಟ್ಟಿದೆ. ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಹಾಗಾಗಿ ನಮ್ಮ M C Vijay Kousalya YouTube ಚಾನಲ್ನ ಒಂದು ಟೀಮಲ್ಲಿ ಹೋಗಿ ಈ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸುವಂಥ ಪ್ರಯತ್ನ. ಸೊ ಕಾರ್ಯಾಚರಣೆಗೆ ಸಿದ್ಧವಾಗಿರುವಂಥ ಅಭಿಮನ್ಯು ಅಂಡ್ ಟೀಮ್ ಮಾವುತ ಕಾವಡಿಗಳು ಕ್ಯಾಂಪ್ನಲ್ಲಿ ಹೇಗಿರ್ತಾರೆ, ಕಾಡಿನೊಳಗಡೆ ಕ್ಯಾಪ್ಚರಿಂಗ್ ಆಗೋಕ್ಕೂ ಮುಂಚೆ ಇವರ ಕ್ಯಾಂಪ್ಗಳು ಯಾವ ಥರ ಇರುತ್ತೆ ಅನ್ನೋವಂಥದ್ದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಹಾಗೆ ಅಭಿಮನ್ಯು, ಮಹೇಂದ್ರ, ಧನಂಜಯ, ಕರ್ನಾಟಕ ಭೀಮಾ, ಹರ್ಷ, ಸುಗ್ರೀವ, ಪ್ರಶಾಂತ, ಅಶ್ವತ್ಥಾಮ ಒಟ್ಟು ಎಂಟು ಆನೆಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದೆ. ಹಾಗೆ ಇದರ ಜೊತೆಯಲ್ಲಿ ಮಾವುತ ಕಾವಾಡಿಗಳು, ಸಿಬ್ಬಂದಿ ವರ್ಗದವರು ಕೂಡ ಈ ಕ್ಯಾಂಪ್ನಲ್ಲಿದ್ದಾರೆ. ಬನ್ನಿ ಹಾಗಾದರೆ ಕ್ಯಾಂಪ್ ಹೇಗಿದೆ ನೋಡೋಣ.
ಇವನು ಸುಗ್ರೀವ, ಇಲ್ಲಿದ್ದಾನೆ ಸುಗ್ರೀವ, ಇಲ್ಲಿ ಸುಗ್ರೀವ ಇವನು. ಓಕೆ, ಇವನು ಹರ್ಷ. ಹೇಳಿ ಮೇಡಮ್ಗೆ ಬರ ಹೇಳಿ. ನಮ್ಮ A K forty seven Abhimanyu. ನಮ್ಮ ಎ ಕೆ ಫಾರ್ಟಿ ಸೆವೆನ್ನಲ್ಲಿ ಮಾವುತ ನಮ್ಮ ವಸಂತಣ್ಣ ನೋಡಿ ಇಲ್ಲಿ.
ಇಲ್ಲ, ಎಂತವೆ ಎಂತವೆ ನಾವು ಕ್ಯಾಪ್ಟನ್ ಹತ್ರ ಇದೀವಿ. ನಾಳೆ ವೈಸ್ ಕ್ಯಾಪ್ಟನ್ ಹೋಗ್ತೀವಿ. ಹ್ಞೂ, ಇನ್ನು ಇನ್ನೂ ಒಂದು ಹದಿನೈದು ದಿವಸ ಇಲ್ಲ. ಅಲ್ಲ, ಇನ್ನೂ ಹದಿನೈದು ದಿವಸ ಇಲ್ಲೇ ಇರ್ತಾರೆ. ಕರಿತಾರ ನೋಡಿ, ಅಭಿಮನ್ಯು ಬಾಯಲ್ಲಿ ಅಂತ ಕರಿತಾರ ನೋಡಿ ಸೊಳ್ಳೆ.
ಆಯ್ತು.
ಮಕ್ಳಿದ್ರೆ.
ಕಳಗಲು ಅಲ್ಲ.
ಹಾಗಾಗಿ ಏನಿರ್ತದೆ, ಅವ ನಟ ನಮಗೆ ಅವ ಗೌಡ ಮಾತ್ರ.
ಕೊನೆಯ ವಾರದಲ್ಲಿ ಸಿನಿಮಾ ರಿಲೀಸ್ ಮಾಡೋಕೆ ಮಾಡಿದ್ದಾರೆ.
ಯಾವನ ನನ್ನ ಬಗ್ಗೆ ಸುಮಾರು ಕೆಟ್ಟದಾಗಿ ಮಾತಾಡ್ತಾ ಇದ್ದ. ಆ ವಿಷಯ ಎಲ್ಲ ಗೊತ್ತಾಗ್ತದೆ. ಆಗ ಇಲ್ಲಿ.